ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ Ravi sir, four G science ಪುಸ್ತಕದ ಲೇಖಕ. ಸ್ನೇಹಿತರೆ, ಈ ಒಂದು ಕ್ಲಾಸಲ್ಲಿ, ಈ ಒಂದು ತರಗತಿಯಲ್ಲಿ ಇಪ್ಪತ್ತಾರು ಆರು ಎರಡು ಸಾವಿರದ ಇಪ್ಪತ್ತೈದು ಜರುಗಿದ motor vehicle inspector H K ಪರೀಕ್ಷೆಯಲ್ಲಿ ಬಂದಿರುವ ವಿಜ್ಞಾನ, ತಂತ್ರಜ್ಞಾನ ಹಾಗೂ ಪರಿಸರ ವಿಜ್ಞಾನದ ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡ್ತಾ ಹೋಗ್ತೀನಿ, ಯೂಸ್ ಮಾಡ್ಕೊಳ್ಳಿ. ಮೊದಲ ಪ್ರಶ್ನೆ, giant wheel. Giant wheel means ದೈತ್ಯ ಚಕ್ರ ಅಂತೀವಿ ಕನ್ನಡದಲ್ಲಿ, ದೈತ್ಯ ಚಕ್ರ ಅಂತೀವಿ ಇಂಗ್ಲೀಷಿನೋ. ಜೈಂಟ್ ವೀಲ್ನಲ್ಲಿ ಕೆಳಗೆ ಸಂಚರಿಸುವಾಗ ಉಲ್ಲಾಸ ಅಥವಾ ಬೆಚ್ಚಿ ಬೀಳಿಸುವ ಭಾವನೆ ಏಕೆ ಉಂಟಾಗುತ್ತದೆ? ಆನ್ಸರ್ ಆಪ್ಷನ್ ನಾಲ್ಕಾಗುತ್ತೆ. ಆಗ ನಾವು ತೂಕರಹಿತ ಸ್ಥಿತಿಯನ್ನ ತೂಕರಹಿತ ಸ್ಥಿತಿಯನ್ನ ವೆಟ್ಲೆಸ್ನೆಸ್ ಅನ್ನ ಅನುಭವಿಸ್ತೀವಿ. ಹಾಗಾಗಿ ಆಪ್ಷನ್ ನಾಲ್ಕು ರೈಟ್ ಆನ್ಸರ್ ಆಗುತ್ತೆ. Four G science and technology page number ಎಷ್ಟು? ನೂರ ಐವತ್ತೇಳನ್ನ ಗಮನಿಸಿ. ಈ ಪೇಜ್ ನಂಬರ್ಗಳು ಹೊಸ ಎಡಿಷನ್ ಸೆವೆಂತ್ ಎಡಿಷನ್ಗೆ ಮ್ಯಾಚ್ ಆಗ್ತವೆ. ಪ್ರೆಸೆಂಟ್ ಎಡಿಷನ್ಗೆ ನೀವು ಮ್ಯಾಚ್ ಮಾಡಿ ನೋಡಬೇಕಾಗುತ್ತೆ. ನೋಡಿ, ತೂಕರಹಿತ ಸ್ಥಿತಿಯನ್ನ ತೂಕರಹಿತ ಸ್ಥಿತಿ ಅಂದಾಗ ಉದಾಹರಣೆಗಳು ಅದು ಸಂದರ್ಭಗಳಂದಾಗ ದೈತ್ಯ ಚಕ್ರದಲ್ಲಿ ಕುಳಿತು ಕೆಳಗಿಳಿಯುವಾಗ ತೂಕರಹಿತ ಸ್ಥಿತಿಯನ್ನು ಅನುಭವಿಸುತ್ತಾರೆ. ಓಕೆ, ಇನ್ನು ಗಾತ್ರದಲ್ಲಿ ಐದು ಮಿಲಿಮೀಟರ್ಗಳಿಗಿಂತ ಕಡಿಮೆ ಇರುವ ಪ್ಲಾಸ್ಟಿಕ್ ಭಗ್ನಾವಶೇಷಗಳ ಸಣ್ಣ ಕಣಗಳಿಗೆ ನೀಡಲಾದ ಹೆಸರು ಡ್ಯಾಶ್. ಆನ್ಸರ್ ಮೈಕ್ರೋಪ್ಲಾಸ್ಟಿಕ್ಗಳು. ಎಷ್ಟು? Four G science and technology page number ಇನ್ನೂರ ಎಪ್ಪತ್ನಾಲ್ಕನ್ನು ಗಮನಿಸಿ. ನೋಡಿ, ಮೈಕ್ರೋಪ್ಲಾಸ್ಟಿಕ್ಗಳು ಐದು ಎಂ ಎಂಗಳಿಗಿಂತ ಕಡಿಮೆ ಗಾತ್ರದ ಸಣ್ಣ ಪ್ಲಾಸ್ಟಿಕ್ ತುಣುಕುಗಳಾಗಿವೆ. ಓಕೆ, ಇನ್ನು ಅಡುಗೆ ಮಾಡುವಾಗ ಪಾತ್ರೆಯ ತಳಭಾಗದ ಹೊರಗೆ ಕಪ್ಪಾದರೆ ಅದು ಅದರ ಅರ್ಥವೇನು? ಆನ್ಸರ್ ಆಪ್ಷನ್ ಬಿ ಆಗುತ್ತೆ. ಅಂದರೆ ಮೇಲಿನ ಯಾವ ಹೇಳಿಕೆ ಸರಿಯಾಗಿವೆ? ಆಪ್ಷನ್ ಬಿ ರೈಟ್ ಆನ್ಸರ್ ಆಗುತ್ತೆ. ಇಂಧನ ಸಂಪೂರ್ಣವಾಗಿ ದಹಿಸಿಲ್ಲ ಅಂತ. ದಹನ ಕ್ರಿಯೆ ಕಂಬಷನ್ ಇನ್ಕಂಪ್ಲೀಟ್ ಆದಾಗ ಅಲ್ಲಿ ಕಾರ್ಬನ್ ಮೊನಾಕ್ಸೈಡ್ ಬರುತ್ತೆ. ಹಾಗಾಗಿ ಪಾತ್ರೆಗಳ ಒಳಭಾಗನೂ ಅದು ತಳಭಾಗನೂ ಕಪ್ಪಗಾಗುತ್ತೆ, ಹೊರಭಾಗನೂ ಕಪ್ಪಾಗಿ ಮಸಿ ಬಂದಿರ್ತದೆ. ಪೇಜ್ ನಂಬರ್ ಎಷ್ಟು? Page number four G science and technology page number ಇನ್ನೂರ ಹದಿನೆಂಟನ್ನು ಗಮನಿಸಿ.
ನೋಡಿ, ಇನ್ನೂರ ಹದಿನೆಂಟನ್ನು ಸರಿ ನೀವು ನೋಡಬೇಕಾಗತ್ತೆ. ಅಪೂರ್ಣ ದಹನ, ಇನ್ಕಂಪ್ಲೀಟ್ ಕಂಬಷನ್ ಅಂದಾಗ ಇಂಧನಗಳ ಅಪೂರ್ಣ ದಹನದಿಂದ ಪಾತ್ರೆಗಳ ಒಳಭಾಗ ಮತ್ತು ಹೊರಭಾಗ ಕಪ್ಪಾಗುತ್ತದೆ. ಓಕೆ, ನೆಕ್ಸ್ಟ್ ಪ್ರಶ್ನೆ, ಈ ಕೆಳಗಿನ ಯಾವುದು ಒಡೆದ ಹಾಲಿನಲ್ಲಿ ಇರುತ್ತದೆ? ಹಾಲು ಅಂದಾಗ ಯಾವ ಆಮ್ಲ? Lactic acid. Four G science and technology seventh edition page number ನಲವತ್ನಾಲ್ಕು ಮತ್ತು ಇನ್ನೂರ ತೊಂಬತ್ತೊಂದನ್ನು ಗಮನಿಸಿ. ನೋಡಿ, ನಲವತ್ನಾಲ್ಕು, ಹಾಲನ್ನು ಕೆಲ ಸಮಯ ಹೊರಗಡೆ ಇಟ್ಟಾಗ ಅದು ಹಾಲು ಹುಳಿಯಾಗಲು ಕಾರಣ ಏನು? Lactic acid. ಹಾಗಾಗಿ ಹಾಲು ಒಂದಾಗ ಯಾವ ಆಸಿಡು? ಲ್ಯಾಕ್ಟಿಕ್ ಆಸಿಡ್ ಅಲ್ಲೂ ಇದೆ. ಅಥವಾ ಹಾಲಲ್ಲಿ ಕಂಡುಬರುವ ಆಸಿಡ್ ಯಾವುದು? ಹಾಲಲ್ಲಿ ಕಂಡುಬರುವ ಆಸಿಡ್ ಯಾವುದು? Lactic acid. ಹಾಲಲ್ಲಿ ಕಂಡುಬರುವ ಸಕ್ಕರೆ ಯಾವುದು? ಲ್ಯಾಕ್ಟೋಜನ್. ಹಾಲಲ್ಲಿ ಕಂಡುಬರುವ ಪ್ರೋಟೀನ್ ಯಾವುದು? ಕೆಸೀನ್. ಹಾಲಲ್ಲಿ ಕಂಡುಬರುವ ಪ್ರೋಟೀನ್ ಯಾವುದು? ಕೆಸೀನ್. ಓಕೆ, ಹಾಲು ಒಂದೇನು? ಎಮಲ್ಷನ್. ಹಾಲು ಒಂದೇನು? ಕಲೀಲ ಎಮಲ್ಷನ್. ಹಾಲು ಒಂದು ಕಲೀಲ ಎಮಲ್ಷನ್. ಹಾಲು ಒಂದೇನು? ಜಿಡ್ಡಿನ ಪದಾರ್ಥ. ಓಕೆ, ನೋಡಿ ಮತ್ತೊಂದು ಕಡೆ ಇದೆ, ಒಡೆದ ಹಾಲಿನಲ್ಲಿರುವ ಆಮ್ಲ ಯಾವುದು? Lactic acid. ಮಹಾಸ್ಫೋಟ ಸಿದ್ಧಾಂತವು ಇದನ್ನ ಪ್ರತಿಪಾದಿಸುತ್ತದೆ. ಆನ್ಸರ್ ವಿಶ್ವ ಬಂದಿದ್ದು ಸುಮಾರು ಹದಿಮೂರು ಪಾಯಿಂಟ್ ಎಂಟು ಬಿಲಿಯನ್ ವರ್ಷಗಳ ಹಿಂದೆ. ಹಾಗಾಗಿ ಆಪ್ಷನ್ ಟು ರೈಟ್ ಆನ್ಸರ್ ಆಗುತ್ತೆ. Page number four G science and technology page number ನೂರ ಎಪ್ಪತ್ತೊಂಬತ್ತನ್ನ ಗಮನಿಸಿ. ಎಷ್ಟು ಪೇಜ್ ನಂಬರ್? ನೂರ ಎಪ್ಪತ್ತೊಂಬತ್ತು. ನೋಡಿ, ನೂರ ಎಪ್ಪತ್ತೊಂಬತ್ತು. ವಿಶ್ವದ ಉಗಮ ಹದಿಮೂರು ಪಾಯಿಂಟ್ ಏಳು ಅಥವಾ ಹದಿಮೂರು ಪಾಯಿಂಟ್ ಎಂಟು ಬಿಲಿಯನ್ ವರ್ಷಗಳ ಹಿಂದೆ. ಯಾವ ಸಿದ್ಧಾಂತ? ಬಿಗ್ ಬ್ಯಾಂಗ್ ಥಿಯರಿ, ಮಹಾಸ್ಫೋಟ ಸಿದ್ಧಾಂತ. ನಮ್ಮ ಮತ್ತೊಂದು ಪ್ರಶ್ನೆ, with reference to the internal structure internal structure of the sun consider the following: A core, B radio zone, C convection zone, ಆಗ D photosphere. Arrange the layers in the correct order from innermost to outermost. Innermost to outermost, ಒಳಬ ಒಳಗಡೆಯಿಂದ ಹೊರಗಡೆಗೆ ಅಂತ. ಹಾಗಾಗಿ ಇಲ್ಲಿ ಎ ರೈಟ್ ಆನ್ಸರ್ ಆಗುತ್ತೆ. ಎಷ್ಟು page number? Four G science and technology page number ನೂರ ಎಂಬತ್ತನ್ನು ಗಮನಿಸಿ. ಒನ್ ಏಯ್ಟಿ. ನೋಡಿ, ಸೂರ್ಯನ ಪದರಗಳು ಅಂದಾಗ ಇನ್ನರ್ ಮೋಸ್ಟು ಔಟರ್ ಮೋಸ್ಟ್ ಅಂದೆ. ಯಾವುದು? ಫಸ್ಟು ಇನ್ನರ್ ಅಂದಾಗ ಕೋರ್, ಆಮೇಲೆ ರೇಡಿಯೇಷನ್ ಝೋನ್, ಆಮೇಲೆ ಕನ್ವೆಕ್ಷನ್ ಝೋನ್, ಆಮೇಲೆ ಫೋಟೋಸ್ಪಿಯರ್. ಓಕೆ, ಹಾಗಾಗಿ ನೀವು ಈ ಥರ ಜೋಡಿಸ್ಬೇಕಾಗಿತ್ತು. ಮತ್ತೊಂದು, ಕೆಳಗಿನ ಯಾವ ಧಾತುಗಳು ಪ್ರಾರಂಭಿಕ ವಿಶ್ವದ ಸಂದರ್ಭದ ಕುರುಹು ಪರಿಮಾಣಗಳಲ್ಲಿ ನಿರ್ಮಾಣಗೊಂಡಿತು? ಆನ್ಸರ್ ವಿಶ್ವ ಅಂದಾಗ, ಯೂನಿವರ್ಸ್ ಅಂದಾಗ ಅಲ್ಲಿ ಹೈಯೆಸ್ಟ್ ಯಾವುದು? ಹೈಡ್ರೋಜನ್ ಜಾಸ್ತಿ ಇರುತ್ತೆ, ಸ್ವಲ್ಪ ನೆಕ್ಸ್ಟು ಹೀಲಿಯಂ ಇರುತ್ತೆ. ಹಾಗಾಗಿ ಹೈಡ್ರೋಜನ್ ಮತ್ತು ಹೀಲಿಯಂ. ಓಕೆ, ಎಷ್ಟು ಪೇಜ್ ನಂಬರು? ನೂರ ಇನ್ನೂರ ಇನ್ನೂರ ತೊಂಬತ್ತೊಂದು, ನೂರ ಎಪ್ಪತ್ತೊಂಬತ್ತು. ನೋಡಿ, ಯೂನಿವರ್ಸ್ ಅಂದಾಗ, ವಿಶ್ವ ಅಂದಾಗ, ನಕ್ಷತ್ರಗಳಂದಾಗ ಹೈಯೆಸ್ಟ್ ಯಾವುದು? Hydrogen, next helium. ನಕ್ಷತ್ರಗಳು ಅಂದಾಗ, ಸೂರ್ಯ ಅಂದಾಗ ಯಾವ ರಿಯಾಕ್ಷನ್ ಆಗಿ ಅಲ್ಲಿ ಸನ್ನಿಂದ ಹೀಟ್ ಬರುತ್ತೆ, ಬೆಳಕು ಬರುತ್ತೆ, ಲೈಟ್ ಅಂಡ್ ಹೀಟ್ ಬರುತ್ತೆ, ಬೆಳಕು ಮತ್ತು ಉಷ್ಣ ಬರುತ್ತೆ. ಅದ ಕಾರಣ ಯಾವ ರಿಯಾಕ್ಷನ್ನು? ಉಷ್ಣ ಬೈಜಿಕ ಸಮ್ಮಿಲನ ಕ್ರಿಯೆ, ನ್ಯೂಕ್ಲಿಯರ್ ಫ್ಯೂಸನ್ ರಿಯಾಕ್ಷನ್. ಇದೇ ಎಕ್ಸಾಮಲ್ಲಿ ಮುಂದೆ ಕೇಳಿದ್ದಾರೆ, ಇದೇ ಪರೀಕ್ಷೆಯಲ್ಲಿ ಇದೇ ಪ್ರಶ್ನೆ ಪುನಃ ಮುಂದೆ ಬಂದಿದೆ. ನೋಡಿ, ಮತ್ತೊಂದು ಕಡೆ ಯಾವ ಧಾತುಗಳು ಪ್ರಾರಂಭಿಕ ವಿಶ್ವದ ಸಂದರ್ಭದಲ್ಲಿ ಕುರುಹು ಪರಿಮಾಣಗಳಲ್ಲಿ ನಿರ್ಮಾಣಗೊಂಡಿತು? ಆನ್ಸರ್ ಜಲಜನಕ ಮತ್ತು ಹೀಲಿಯಂ. ಮತ್ತೊಂದು ಪ್ರಶ್ನೆ, ಸಸ್ಯಗಳ ದ್ಯುತಿ ಸಂಶ್ಲೇಷಣೆ ಪ್ರಕ್ರಿಯೆಯಲ್ಲಿ ಸೂರ್ಯನ ಬೆಳಕು ಡ್ಯಾಶ್ದಿಂದ ಹೀರಲ್ಪಡುತ್ತದೆ. ಆನ್ಸರ್ ಕ್ಲೋರೋಫಿಲ್, ಪತ್ರಹರಿತು. ಎಷ್ಟು page number? Four G science and technology page number ನಾಲ್ಕುನೂರ ನಲವತ್ತೆರಡನ್ನ ಗಮನಿಸಿ. ನೋಡಿ, ಕ್ಲೋರೋಫಿಲ್ನಿಂದ ಸೌರಶಕ್ತಿ ಹೀರುತ್ತದೆ, ಹೀರುವಿಕೆ ಯಾವುದರಿಂದ? ಕ್ಲೋರೋಫಿಲ್ನಿಂದ. ಏನು? ಸೂ ಸೌರಶಕ್ತಿ ಮೀನ್ಸ್ ಸೂರ್ಯನ ಬೆಳಕು, ಸನ್ಲೈಟ್. ಇನ್ನ ಕೆಳಗಿನವುಗಳಲ್ಲಿ ಯಾವುದನ್ನು ಅದರ ಇರುವ ನೆಲೆ ಇನ್ಸಿಟು ಸಂರಕ್ಷಣೆಯಲ್ಲಿ ಸೇರಿಸಲಾಗಿಲ್ಲ? ಆನ್ಸರ್ ಸಸ್ಯೋದ್ಯಾನ. ಇದೇನಿದು? ಇದು ಎಕ್ಸಿಟ್. ಇದು ಇದು ಎಕ್ಸಿಟ್ಗೆ ಉದಾಹರಣೆ ಆಗುತ್ತೆ. ಇದು ಎಕ್ಸಿಟು ಸಂರಕ್ಷಣೆಗೆ ಉದಾಹರಣೆ ಆಗುತ್ತೆ. ಈ ಮೂರೇ ನೀವು ರಾಷ್ಟ್ರೀಯ ಉದ್ಯಾನವನ, ಜೀವಿಗೋಳ ಪ್ರದೇಶ, ಅಭಯಾರಣ್ಯ, ಇವೆಲ್ಲ ಈ ಮೂರೇ ನೀವು ಈ ಮೂರು ಇನ್ಸಿಟು ಇನ್ಸಿಟು ಸಂರಕ್ಷಣೆಗೆ ಉದಾಹರಣೆಗಳಾಗ್ತವೆ. ಎಷ್ಟು page number? Four G science and technology page number ಐನೂರ ಮೂವತ್ತಾರು, ಐನೂರ ಮೂವತ್ತೇಳು. ನೋಡಿ, ಪರಸ್ಥಾನ ಸಂರಕ್ಷಣೆ ಎಕ್ಸಿಟು ಅಂದಾಗ ಎಕ್ಸಿಟು ಅಂದಾಗ ಯಾವುದು? ಸಸ್ಯೋದ್ಯಾನಗಳು. ಹೋಗಿತ್ತಾ? ಇದು ಎಕ್ಸಿಟು. ಇನ್ನು ಇನ್ಸಿಟು ಅಂದಾಗ ಇನ್ಸಿಟು ಇನ್ಸಿಟು ಸಂರಕ್ಷಣೆ, ಇನ್ಸಿಟು ಕನ್ಸರ್ವೇಷನ್ ಅಂದಾಗ ಉದಾಹರಣೆಗಳು ಉದಾಹರಣೆಗಳು ನೋಡಿ, ರಾಷ್ಟ್ರೀಯ ಉದ್ಯಾನವನ, ವನ್ಯಜೀವಿ ಧಾಮ, ಜೀವಿ ವಲಯ ಸಂರಕ್ಷಣೆ, ಅಭಯಾರಣ್ಯ, ಅರಣ್ಯ, ಸರೋವರ, ಇವೆಲ್ಲ ಇನ್ಸಿಟು ಕನ್ಸರ್ವೇಷನ್ಗೆ ಉದಾಹರಣೆಗಳು. ಇನ್ನು ಈಗ ತಾನು ಹೇಳಿದೆ, ಸೌರ ವಿಕಿರಣಕ್ಕೆ ಸಂಬಂಧಿಸಿದಂತೆ ಕೆಳಗಿನ ಹೇಳಿಕೆಗಳನ್ನು ಪರಿಶೀಲಿಸಿ. ಸೌರ ವಿಕಿರಣವು ನ್ಯೂಕ್ಲಿಯರ್ ಸಮ್ಮಿಲನ ಅಂದರೆ ಬೈಜಿಕ ಸಮ್ಮಿಲನ ಕ್ರಿಯೆಯಿಂದ ಇಂದಾಗಿ ಸೂರ್ಯನಿಂದ ಉತ್ಸರ್ಜಿತವಾದ ವಿಕಿರಣಗೊಂಡ ಶಕ್ತಿಯಾಗಿದೆ. ಹಾಗಾಗಿ ಸ್ಟೇಟ್ಮೆಂಟ್ ಏನೋ ಸರಿ ಇದೆ. ನಕ್ಷತ್ರಗಳು ಅಂದಾಗ, ಸೂರ್ಯ ಅಂದಾಗ ಯಾವ reaction? Nuclear fusion reaction, nuclear fusion reaction, ಬೈಜಿಕ ಸಮ್ಮಿಲನ ಕ್ರಿಯೆ, ಬೈಜಿಕ ಸಮ್ಮಿಲನ ಕ್ರಿಯೆ. ನಾ ಹೇಳಿಕೆಟ್ಟು ಏನು? ಸೌರ ವಿಕಿರಣವು ನ್ಯೂಕ್ಲಿಯರ್ ವಿದಳನ ಅಂತವ್ರೆ. ವಿದಳನ ಮೀನ್ಸ್ ಫಿಸನ್ ಅಂತ. ಫಿಸನ್ ಆಗುವುದು ಎಲ್ಲಿ? ಪರಮಾಣು ಬಾಂಬ್ಗಳಲ್ಲಿ ಮತ್ತು ಪವರ್ ಪ್ಲಾಂಟ್ಸ್ ಅಲ್ಲಿ, ಅಣುಸ್ಥಾವರಗಳು ಅಂದಾಗ ನ್ಯೂಕ್ಲಿಯರ್ ಫಿಸನ್, ನ್ಯೂಕ್ಲಿಯರ್ ವಿದಳನ. ಓಕೆ, ಹಾಗಾಗಿ ಇಲ್ಲಿ ಸೂರ್ಯ ಅಂದಾಗ ಸಮ್ಮಿಳನ, ವಿದಳನ ಅಲ್ಲ, ವಿದಳನ ಅಲ್ಲ. ಹಾಗಾಗಿ ಈ ಸ್ಟೇಟ್ಮೆಂಟ್ ಏನಾಗಿದೆ? ಈ ಸ್ಟೇಟ್ಮೆಂಟು ರಾಂಗ್ ಆದ ಸ್ಟೇಟ್ಮೆಂಟ್ ಆಗಿದೆ. ಕೇವಲ ಹೇಳಿಕೆ ಒಂದು ಮಾತ್ರ ಏನಾಗಿದೆ? ಸರಿ ಇದೆ. ಹೇಳಿಕೆ ಎರಡು ಸರಿ ಇಲ್ಲ. Four G science and technology page number ನೂರ ಎಪ್ಪತ್ತೊಂಬತ್ತು, ನೂರ ಎಂಬತ್ತನ್ನ ಗಮನಿಸಿ. ನೋಡಿ, ಸೂರ್ಯನ ಒಳಗೆ ನಡೆಯುವ ಕ್ರಿಯೆ ಡ್ಯಾಶ್. ಆನ್ಸರ್ ಬೈಜಿಕ ಸಮ್ಮಿಲನ ಕ್ರಿಯೆ, ನ್ಯೂಕ್ಲಿಯರ್ ಫ್ಯೂಸನ್ ರಿಯಾಕ್ಷನ್. ಪರಮಾಣು ಬಾಂಬ್ಗಳು ಅಂದಾಗ, ಅಣುಸ್ಥಾವರಗಳು ಅಂದಾಗ ಬೈಜಿಕ ವಿದಳನ ಕ್ರಿಯೆ, nuclear fission reaction, nuclear fission reaction. ಹೀಗೆ ಮತ್ತೊಂದು ಕಡೆ ನೋಡಿ, ಸೌರಶಕ್ತಿಯ ಮೂಲ ಯಾವುದು? ಸೌರಶಕ್ತಿಯ ಮೂಲ ಯಾವುದು? ಬೈಜಿಕ ಸಮ್ಮಿಲನ ಕ್ರಿಯೆ, ನ್ಯೂಕ್ಲಿಯರ್ ಫ್ಯೂಸನ್ ರಿಯಾಕ್ಷನ್. ಇನ್ನು ನೈಟ್ರೋಜನ್ ಸ್ಥಿರೀಕರಣದಲ್ಲಿ ನೈಟ್ರೋಜನ್ ಯುಕ್ತ ಸಂಯುಕ್ತಗಳಾಗಿ ಅನಿಲರೂಪಿ ನೈಟ್ರೋಜನ್ನ ಪರಿವರ್ತನೆಯು ಇವುಗಳಿಂದ ನಡೆಯುತ್ತದೆ. ಆನ್ಸರ್ ಬ್ಯಾಕ್ಟೀರಿಯಾ. ಯಾವ ಬ್ಯಾಕ್ಟೀರಿಯಾ? Rhizobium bacteria. ಎಷ್ಟು ಪೇಜ್ ನಂಬರು? ಐವತ್ತಾರು ಸರ್ ಐನೂರ ಅರವತ್ತೊಂದು ಮುನ್ನೂರ ತೊಂಬತ್ತಾರು ಜೊತೆಗೆ ನಲವತ್ತೊಂಬತ್ತು, ಮೂರು ಕಡೆ ಇದೆ. ನೀವು ಮೂರು ಕಡೆ ಬೇಕಾದ್ರೆ ಚೆಕ್ ಮಾಡ್ಕೋಬೋದು. ಬ್ಯಾಕ್ಟೀರಿಯಾ ಯಾವ ಬ್ಯಾಕ್ಟೀರಿಯಾ? ರೈಸೋಬಿಯಂ ಬ್ಯಾಕ್ಟೀರಿಯಾ ಏನು ಮಾಡುತ್ತೆ? ಸಾರಜನಕ ಸ್ಥಿರೀಕರಣಕ್ಕೆ ಸಹಾಯಕಾರಿ, ಸಾರಜನಕ ಸ್ಥಿರೀಕರಣಕ್ಕೆ ಸಹಾಯಕಾರಿ. ಅಥವಾ ನೇರವಾಗಿ ನೋಡಿ, ರೈಸೋಬಿಯಂ ಇದು ಬ್ಯಾಕ್ಟೀರಿಯಾ, ಇದು ವಾತಾವರಣದ ಅನಿಲ ರೂಪದಲ್ಲಿರುವ ನೈಟ್ರೋಜನ್ ಅನ್ನ ಅಂದ್ರೆ ಸಾರಜನಕವನ್ನ ಏನಾಗಿ ನೈಟ್ರೇಟ್ಗಳಾಗಿ ಕನ್ವರ್ಟ್ ಮಾಡುತ್ತೆ. ಯಾವುದು? Rhizobium bacteria.
ನೈಟ್ರೋಜನ್ ಅನಿಲವನ್ನು ಉಪಯುಕ್ತ ನೈಟ್ರೋಜನ್ ಸಂಯುಕ್ತಗಳನ್ನಾಗಿ ಮಾರ್ಪಡಿಸುವ ವಿದ್ಯಮಾನಕ್ಕೆ ನಾವು ನೈಟ್ರೋಜನ್ ಸ್ಥಿರೀಕರಣ ಅಂತ ಕರೀತೀವಿ. ಅದು ಮತ್ತೊಂದು ಕಡೆ ಯಾವ ಬ್ಯಾಕ್ಟೀರಿಯಾ? ರೈಸೋಬಿಯಂತಹ ಬ್ಯಾಕ್ಟೀರಿಯಾ, ರೈಸೋಬಿಯಂನಂತಹ ಬ್ಯಾಕ್ಟೀರಿಯಾ ಈ ಒಂದು ಕ್ರಿಯೆಯಲ್ಲಿ ಪಾಲ್ಗೊಳ್ಳುತ್ತೆ. ಎಸ್, ಮತ್ತೊಂದು, ಒಂದು ಕಾರ್ಬನ್ ಕ್ರೆಡಿಟ್ ಎಂಬುದು ಒಂದು ಕಾರ್ಬನ್ ಕ್ರೆಡಿಟ್ ಎಂಬುದು ಈ ಉತ್ಸರ್ಜನೆಯನ್ನ ಸಾಧ್ಯವಾಗಿಸುತ್ತದೆ. Carbon credit means what? Carbon dioxide ನ ಒಂದು ಟನ್ಗಳು ಅಥವಾ ಇತರೆ ಹಸಿರು ಅನಿಲಗಳಲ್ಲಿ ಸಮಾನ ಪ್ರಮಾ ಪರಿಮಾಣ. ಆಪ್ಷನ್ ಮೂರು ರೈಟ್ ಆನ್ಸರ್ ಆಗುತ್ತೆ. ಎಷ್ಟು page number? Four G science and technology page number ಐನೂರ ಇಪ್ಪತ್ತ್ಮೂರನ್ನು ಗಮನಿಸಿ ನೋಡಿ. ಒಂದು ಕಾರ್ಬನ್ ಖಾತ್ರಿ, ಎ ಕಾರ್ಬನ್ ಕ್ರೆಡಿಟ್ ಅಂದ್ರೇನು? ಒಂದು ಮೆಟ್ರಿಕ್ ಟನ್ ಕಾರ್ಬನ್ ಡೈಆಕ್ಸೈಡ್ ಸಮಾನ ಹಸಿರು ಮನೆ ಅನಿಲಗಳ ಉತ್ಸರ್ಜನೆ ಹಕ್ಕನ್ನು ನೀಡುವ ಅನುಮತಿ ಪತ್ರ ಅಥವಾ ಪ್ರಮಾಣ ಪತ್ರವೇ ಕಾರ್ಬನ್ ಖಾತ್ರಿ. ಹಿಂಗಾರು ಅರ್ಥ ಮಾಡ್ಕೊಳ್ಳಿ. ಅಥವಾ ಮತ್ತೊಂದು ಕಡೆ ನೇರವಾಗಿ ಇದೆ, carbon credit means what? Carbon credit means ಒಂದು ಟನ್ ಕಾರ್ಬನ್ ಡೈಆಕ್ಸೈಡ್ ಅಥವಾ ಇದಕ್ಕೆ ಸರಿದೂಗುವ ಇತರೆ ಹಸಿರು ಮನೆ ಅನಿಲಗಳ ಪ್ರಮಾಣವನ್ನು ಹೊರಸೂಸುವ ಹಕ್ಕನ್ನು ನೀಡುವ ಯಾವುದೇ ಸಾರ್ವತ್ರಿಕ ಉತ್ಸರ್ಜನಾ ಅನುಮತಿಗೆ ನಾವೆಂತೀವಿ? ಕಾರ್ಬನ್ ಕ್ರೆಡಿಟ್ ಅಂತೀವಿ. ಕಾರ್ಬನ್ ಕ್ರೆಡಿಟ್ ಅಂತಾರೆ. ಜೀವ ವೈವಿಧ್ಯತೆಯು ಬಯೋಡೈವರ್ಸಿಟಿ ಇವುಗಳನ್ನು ಒಳಗೊಂಡಿರುತ್ತದೆ. ನಿರ್ದಿಷ್ಟ ಪ್ರದೇಶದಲ್ಲಿನ ಜೀವಿಗಳ ವೈವಿಧ್ಯ ಸರಿ ಇದೆ. ನಿರ್ದಿಷ್ಟ ಪ್ರದೇಶದಲ್ಲಿನ ಜೀವಿಗಳ ಪರಿವರ್ತನಶೀಲತೆ ಸರಿ ಇದೆ. ನಿರ್ದಿಷ್ಟ ಪ್ರದೇಶದಲ್ಲಿನ ಜೀವಿಗಳ ಸಂಖ್ಯೆ ಇದು ಆಗೋದಿಲ್ಲ. ಹಾಗಾಗಿ ಎ ಬಿ ಸರಿಯಾಗಿವೆ, ಸಿ ತಪ್ಪಾಗಿದೆ. Four G science and technology page number ಐನೂರ ಮೂವತ್ತೈದನ್ನು ಗಮನಿಸಿ ನೋಡಿ. ಐನೂರ ಮೂವತ್ತೈದು ಜೀವ ವೈವಿಧ್ಯತೆ ಬಯೋಡೈವರ್ಸಿಟಿ ಒಂದು ಪ್ರದೇಶದಲ್ಲಿ ಹಂಚಿಕೆಯಾಗಿರುವ ಎಲ್ಲ ವಿಧದ ಸಸ್ಯ ಪ್ರಾಣಿ ಸೂಕ್ಷ್ಮಜೀವಿಗಳನ್ನು ಒಟ್ಟಾಗಿ ನಾವು ಅಂತೀವಿ ಜೀವ ವೈವಿಧ್ಯತೆ ಅಂತೀವಿ. ಓಕೆ, ಇನ್ನು ಮತ್ತೊಂದು ಪ್ರಶ್ನೆ, ಆವಾಸ ಸ್ಥಾನವು ಹ್ಯಾಬಿಟ್ಯಾಟ್ ಪ್ರಭೇದಗಳೊಂದಿಗೆ ಪರಿಪೂರ್ಣ ಸಮತೋಲಿತವಾಗಿರುತ್ತದೆ. ಇದನ್ನು ಡ್ಯಾಶ್ ಎಂದು ಕರೆಯಲಾಗುತ್ತದೆ. ನೀಚ್ ಅಂತೀವಿ ಅಥವಾ ನೆಲೆದಾಣ ಅಂತೀವಿ. ನೀಚ್ ಅಥವಾ ನೆಲೆ ನೆಲೆದಾಣ ಅಂತಾರೆ. ಪೇಜ್ ನಂಬರ್ ಐನೂರ ಮೂವತ್ನಾಲ್ಕನ್ನ ಗಮನಿಸಿ. ಐನೂರ ಮೂವತ್ನಾಲ್ಕು ನೋಡಿ, ನೀಚ್ ಜೀವಿ ಪರಿಸರಶಾಸ್ತ್ರಕ್ಕೆ ಜೀವಿ ಪರಿಸರ ಸ್ಥಾನ ನೀಚ್ ಅಂದಾಗ ಅಲ್ಲಿ ಮುಖ್ಯವಾಗಿ ಯಾವುದು? ಹ್ಯಾಬಿಟ್ಯಾಟ್ ಅಂದೆ. ಜೀವಿ ಸ್ಥಳ ನೀಚ್, ಹ್ಯಾಬಿಟ್ಯಾಟ್ ನೀಚ್ ಅಂದೇನು? ಜೀವಿಯು ವಾಸಿಸುವ ಭೌಗೋಳಿಕ ಸ್ಥಳ.
ಇನ್ನು ಸಾಗರದಲ್ಲಿ ಆಮ್ಲೀಕರಣವು ಡ್ಯಾಶ್ಗಳಿಂದ ಉಂಟಾಗುತ್ತದೆ. ಸಾಗರ ನೀರಲ್ಲಿ ವಿಲೀನಗೊಂಡ ಕಾರ್ಬನ್ ಡೈಆಕ್ಸೈಡ್, ನೀರಲ್ಲಿ ಕಾರ್ಬನ್ ಡೈಆಕ್ಸೈಡ್ ಕರಗ್ತಾ ಕರಗ್ತಾ ನೀರಲ್ಲಿ ಆಸಿಡ್ ಪ್ರಮಾಣ ಏನಾಗುತ್ತೆ? ಜಾಸ್ತಿ ಆಗುತ್ತೆ. ಇದಕ್ಕೆ ನಾವು ಆಮ್ಲೀಕರಣ ಅಂತೀವಿ. ಎಷ್ಟು ಪೇಜ್ ನಂಬರ್ ನೂರ ಇನ್ನೂರ ತೊಂಬತ್ತೊಂದನ್ನು ಗಮನಿಸಿ ನೋಡಿ. ಸಾಗರದಲ್ಲಿ ಆಮ್ಲೀಕರಣವು ಡ್ಯಾಶ್ಗಳಿಂದಾಗಿ ಉಂಟಾಗುತ್ತದೆ. ಸಾಗರ ನೀರಲ್ಲಿ ವಿಲೀನಗೊಂಡ ಕಾರ್ಬನ್ ಡೈಆಕ್ಸೈಡ್, ಕಾರ್ಬನ್ ಡೈಆಕ್ಸೈಡ್ ಕರಗ್ತಾ ಕರಗ್ತಾ ನೀರಲ್ಲಿ ಆಸಿಡ್ ಜಾಸ್ತಿ ಆಗ್ತಾ ಹೋಗುತ್ತೆ, ನೀರಿನ ಪಿ ಎಚ್ ಮೌಲ್ಯ ಕಡಿಮೆ ಆಗುತ್ತೆ. ಆ ನೀರು ಮೀನುಗಳು ವಾಸ ಮಾಡಲು ಯೋಗ್ಯ ಆಗಲ್ಲ. ಪಿ ಎಚ್ ಮೌಲ್ಯ ಕಡಿಮೆಯಾದಂಗೆ ಅಲ್ಲಿ ವಾಸ ಮಾಡುವ ಜಲಚರ ಜೀವಿಗಳಿಗೆ ಏನಾಗುತ್ತೆ? ಪ್ರಾಬ್ಲಮನ್ನ ಪ್ರಾಬ್ಲಮ್ ಉಂಟಾಗುತ್ತೆ. ನೆಕ್ಸ್ಟು, ರಾಷ್ಟ್ರೀಯ ಹಸಿರು ನ್ಯಾಯಾಧೀಕರಣದ ನಾಲ್ಕು ಪ್ರಾದೇಶಿಕ ಕಚೇರಿಗಳು ಇಲ್ಲಿವೆ. ಆನ್ಸರ್ ಏನು? ಭೋಪಾಲ್, ಕೋಲ್ಕತ್ತಾ, ಚೆನ್ನೈ, ಪುಣೆ. ಆಪ್ಷನ್ ಒಂದು ರೈಟ್ ಆನ್ಸರ್ ಆಗುತ್ತೆ. ಎಷ್ಟು ಪೇಜ್ ನಂಬರ್ ಐನೂರ ಹದಿನೈದನ್ನು ಗಮನಿಸಿ. ಇಲ್ಲಿ ನೋಡಿ, ಐನೂರ ಹದಿನೈದು. ರಾಷ್ಟ್ರೀಯ ಹಸಿರು ನ್ಯಾಯಾಧೀಕರಣದ ನಾಲ್ಕು ಪ್ರಾದೇಶಿಕ ಕಚೇರಿಗಳು ಎಲ್ಲಿವೆ? ಭೋಪಾಲ್, ಕೋಲ್ಕತ್ತಾ, ಚೆನ್ನೈ, ಪುಣೆ. ಓಕೆ, ನೆಕ್ಸ್ಟ್ ಪ್ರಶ್ನೆ, ಗುಲಾಬ್ ಜಾಮೂನ್ ಸಕ್ಕರೆ ದ್ರವದಲ್ಲಿ ಭಾಗಶಃ ಮುಳುಗುವುದಕ್ಕೆ ಕಾರಣವೇನು? ಯಾವ ವಸ್ತುಗಳಿಗೆ ಡೆನ್ಸಿಟಿ ಸಾಂದ್ರತೆ ಜಾಸ್ತಿ ಇರ್ತದೋ ಆ ವಸ್ತುಗಳು ತೇಲಲ್ಲ, ಮುಳುಗ್ತವೆ. ಇಲ್ಲಿ ಸಕ್ಕರೆ ದ್ರವಕ್ಕಿಂತ ಗುಲಾಬ್ ಜಾಮೂನ್ಗೆ ಡೆನ್ಸಿಟಿ ಜಾಸ್ತಿ, ಹಾಗಾಗಿ ಅದು ಮುಳುಗುತ್ತದೆ. ಅದು ಆಪ್ಷನ್ ಟೂ ರೈಟ್ ಆನ್ಸರ್ ಆಗುತ್ತೆ. ಅದು ಸಕ್ಕರೆಯ ದ್ರವಕ್ಕಿಂತ ಸಾಂದ್ರವಾಗಿರುತ್ತದೆ. ಎಷ್ಟು ಪೇಜ್ ನಂಬರು? ನೂರ ತೊಂಬತ್ನಾಲ್ಕು, ಇನ್ನೂರ ತೊಂಬತ್ತೊಂದು ಗಮನಿಸಿ ಸಿಗುತ್ತೆ. ಮಂಜುಗಡ್ಡೆ, ಮಂಜುಗಡ್ಡೆ ನೀರಲ್ಲಿ ಏಕೆ ತೇಲುತ್ತದೆ? ನೀರಿನ ಸಾಂದ್ರತೆಗಿಂತ ಮಂಜುಗಡ್ಡೆ ಸಾಂದ್ರತೆ ಕಡಿಮೆ, ಹಾಗಾಗಿ ತೇಲ್ತದೆ. ಯಾವ ವಸ್ತುಗಳ ಸಾಂದ್ರತೆ ಜಾಸ್ತಿ ಇರ್ತಾವೋ ಏನಾಗ್ತವೆ? ತೇಲಲ್ಲ, ಮುಳುಗ್ತವೆ. ಅದೇ ಥರ ಮತ್ತೆ ನೋಡಿ, ಗುಲಾಬ್ ಜಾಮೂನ್ ಸಕ್ಕರೆ ದ್ರವದಲ್ಲಿ ಭಾಗಶಃ ಮುಳುಗುವುದಕ್ಕೆ ಕಾರಣ ಏನು? ಅದು ಸಕ್ಕರೆ ದ್ರವಕ್ಕಿಂತ ಸಾಂದ್ರವಾಗಿರುತ್ತದೆ. ಅದು ಮತ್ತೊಂದು ಉದಾಹರಣೆ ನೋಡಿ, ಕಬ್ಬಿಣ ತುಂಡು ನೀರಲ್ಲಿ ಮುಳುಗುತ್ತದೆ ಅಂದರೆ ಅರ್ಥ ಏನು? ಕಬ್ಬಿಣ ನೀರಿ ಕಬ್ಬಿಣ ನೀರಿಗಿಂತ ಹೆಚ್ಚು ಸಾಂದ್ರವಾಗಿದೆ ಅಂತ. ಆದರೆ ಅದೇ ಕಬ್ಬಿಣ ತುಂಡು ಮರ್ಕ್ಯೂರಿಲಿ ತೇಲುತ್ತದೆ. ಏನರ್ಥ? ಮರ್ಕ್ಯೂರಿಗಿಂತ ಕಬ್ಬಿಣ ಸಾಂದ್ರತೆ ಕಡಿಮೆ, ಹಾಗಾಗಿ ತೇಲ್ತವೆ. ಸಾಂದ್ರತೆ ಜಾಸ್ತಿ ಇರುವ ವಸ್ತುಗಳು ಮುಳುಗ್ತವೆ, ಸಾಂದ್ರತೆ ಕಡಿಮೆ ಇರುವ ವಸ್ತುಗಳು ತೇಲ್ತವೆ. ಓಕೆ, ಒಂದು ವಸ್ತುವಿನ ಅನಂತ ಚಿತ್ರಗಳನ್ನು ಚಿತ್ರಗಳನ್ನು ಕನ್ನಡಿಗಳ ಸಹಾಯದಿಂದ ನೋಡಲು ಕನ್ನಡಿಗಳು ಹೇಗೆ ಹೊಂದಿಸಬೇಕು? ಪರಸ್ಪರ ಸಮಾಂತರವಾಗಿ, ಅಲ್ಲಿ ಯಾವುದೇ ಆ್ಯಂಗಲ್ ಇರಬಾರ್ದು. ಅವಾಗ ಆನ್ಸರು ಆ್ಯಂಗಲ್ ಇಲ್ಲದೆ ಹೋದಾಗ ಆನ್ಸರ್ ಏನು? ಅನಂತ, ಇನ್ಫಿನಿಟಿ, ಅಪರಿಮಿತ ಅಂತ. ಇಲ್ಲಿ ತೊಂಬತ್ತು ಡಿಗ್ರಿ ಗೊತ್ತು ಕೊಟ್ಟವರೆ, ನೀವು ಲೆಕ್ಕ ಫಾರ್ಮುಲಾ ಹಾಕೊಂಡು ಲೆಕ್ಕ ಮಾಡಿ ಅಲ್ಲಿ ಎಷ್ಟು ಇಮೇಜ್ ಬರ್ತವೆ ಅಂತ ನಿಮಗೆ ಗೊತ್ತಾಗುತ್ತೆ. ಸಿಕ್ಸ್ಟಿ ಡಿಗ್ರಿ ಕೊಟ್ಟವರೆ, ಫಾರ್ಮುಲಾ ಹಾಕಿ, ಯಾವ ಫಾರ್ಮುಲಾ? ಮುನ್ನೂರ ಅರವತ್ತು ಡಿವೈಡ್ ಬೈ ಕೊಟ್ಟಿರುವ ಕೋನ ಗಿವನ್ ಆ್ಯಂಗಲ್ ಮೈನಸ್ ಒಂದು. ಈಗ ಮುನ್ನೂರ ಅರವತ್ತು ಡಿವೈಡ್ ಬೈ ತೊಂಬತ್ತಾಕಿ ಮೈನಸ್ ಒನ್ ಮಾಡಿ ನಿಮಗೆ ಆನ್ಸರ್ ಸಿಗ್ತದೆ, ಆನ್ಸರ್ ಬರುತ್ತೆ. ಹಾಗೇನೆ ಮುನ್ನೂರ ಅರವತ್ತು ಬೈ ಅರವತ್ತು ಡಿಗ್ರಿ ಹಾಕಿ ಮೈನಸ್ ಒನ್ ಮಾಡಿ ಆನ್ಸರ್ ಸಿಗ್ತದೆ. ಮುನ್ನೂರು ಅಂದರೆ ಎಷ್ಟು ಇಮೇಜ್ ಬರ್ತವೆ ಅಂತ ಸಿಗುತ್ತೆ. ಮುನ್ನೂರ ಅರವತ್ತು ಬ ಬೈ ಹಾಕಿ ನಲವತ್ತೈದು ಹಾಕಿ ಮೈನಸ್ ಒನ್ ಮಾಡಿ ಆನ್ಸರ್ ಸಿಗ್ತದೆ. ಆದರೆ ಇಲ್ಲಿ ಆಪ್ಷನ್ ಮೂರಲ್ಲಿ ಸಮಾಂತರ ಅಂತ ಕೊಟ್ಟವ್ರೆ. ಸಮಾಂತರ ಅಂದಾಗ ನಾವು ಲೆಕ್ಕ ಮಾಡಕ್ಕೆ ಬರಲ್ಲ. ಹಾಗಾಗಿ ಆನ್ಸರ್ ಏನೋ ಅವಾಗ ಪ್ಯಾರಲಲ್ ಅಂದಾಗ ಸಮಾಂತರವಾಗಿ ಜೋಡಿಸಿದಾಗ ಅನಂತ, ಇನ್ಫಿನಿಟಿ, ಅಪರಿಮಿತ. ಎಷ್ಟು ಪೇಜ್ ನಂಬರು? ನೂರ ತೊಂಬತ್ತೆಂಟು. Four G science and technology page number ನೂರ ತೊಂಬತ್ತೆಂಟು, ಇನ್ನೂರ ತೊಂಬತ್ತೊಂದು. ನೋಡಿ, ಸಮಾಂತರವಾದ ಪ್ಯಾರಲಲ್ ಇದೇ ಆನ್ಸರ್, ಇದೇ ಆಪ್ಷನ್. ಎರಡು ಕನ್ನಡಿಗಳ ನಡುವೆ ಒಂದು ವಸ್ತುವನ್ನು ಇರಿಸಿದಾಗ ಉಂಟಾಗುವ ಪ್ರತಿಬಿಂಬಗಳ ಸಂಖ್ಯೆ ಎಷ್ಟು? ಅಪರಿಮಿತ ಅಥವಾ ಅನಂತ ಅಥವಾ ಇನ್ಫಿನಿಟಿ. ಇಂಗ್ಲಿಷ್ ಏನು? ಇಂಗ್ಲಿಷ್ ಆಪ್ಷನು ಇನ್ಫಿನಿಟಿ. ಓಕೆ, ಮತ್ತೊಂದು ಕಡೆ ಇದೆ. ಒಂದು ವಸ್ತುವನ್ನು ಒಂದು ವಸ್ತುವಿನ ಅನಂತ ಚಿತ್ರಗಳನ್ನು ಕನ್ನಡಿಗಳ ಸಹಾಯದಿಂದ ನೋಡಲು ಕನ್ನಡಿಗಳನ್ನು ಹೇಗೆ ಜೋಡಿಸಬೇಕು? ಪರಸ್ಪರ ಸಮಾಂತರವಾಗಿ, ಅಲ್ಲಿ ಯಾವುದೇ ಆ್ಯಂಗಲ್ ಇರಬಾರ್ದು. ಇನ್ನು ಟ್ರ್ಯಾಕ್ಟರ್ನ ಹಿಂದಿನ ಚಕ್ರಗಳ ಹಿಂದಿನ ಚಕ್ರಗಳನ್ನು ಅಗಲವಾಗಿಸುವುದೇಕೆ? ಟ್ರ್ಯಾಕ್ಟರ್ ವೇಗ ಹೆಚ್ಚಿಸಲು ಅಲ್ಲ. ಇದು ಆಪ್ಷನ್ ಮೂರು. ಯಾವಾಗ ಅಲ್ಲಿ ಅಗಲ ಮೀನ್ಸ್ ಏರಿಯಾ, ಏರಿಯಾ ಜಾಸ್ತಿ ಆಗುತ್ತೋ ಪ್ರೆಷರ್ ಕಡಿಮೆ ಆಗುತ್ತೆ. Area area increases, area increases, pressure decreases.
Area decreases, pressure increases. Okay, ಇಲ್ಲಿ ಟೈರ್ ಟೈರ್ಗಳನ್ನ ಯಾ ಹಿಂದಿನ ಚಕ್ರಗಳ ಟೈರ್ಗಳನ್ನ ಅಗಲ ಮಾಡಿದಾಗ ಏರಿಯಾ ಏನಾಯಿತು, ವಿಸ್ತೀರ್ಣ ಏನಾಯಿತು, ಜಾಸ್ತಿ ಆಯಿತು. ಅವಾಗ ಒತ್ತಡ ಏನಾಗುತ್ತೆ? ಕಡಿಮೆ ಆಗುತ್ತೆ. ಎಷ್ಟು ಪೇಜ್ ನಂಬರು? ನೂರ ಅರವತ್ತ್ಮೂರನ್ನು ಗಮನಿಸಿ, ಇನ್ನೂರ ತೊಂಬತ್ತೊಂದನ್ನು ಗಮನಿಸಿ. ಇಲ್ಲಿ ನೋಡಿ, ವಿಸ್ತೀರ್ಣ ಕಡಿಮೆಯಾದಂತೆ ಒತ್ತಡ ಏನಾಗುತ್ತೆ? ಜಾಸ್ತಿ ಆಗುತ್ತೆ. ಅದೇ ಥರ ವಿಸ್ತೀರ್ಣ ಜಾಸ್ತಿ ಆದಂತೆ ವಿಸ್ತೀರ್ಣ ಜಾಸ್ತಿ ಆದಂತೆ ಒತ್ತಡ ಏನಾಗುತ್ತೆ? ವಿಸ್ತೀರ್ಣ ಜಾಸ್ತಿ ಆದಂತೆ ಒತ್ತಡ ಏನಾಗುತ್ತೆ? ಒತ್ತಡ ಕಡಿಮೆಯಾಗುತ್ತದೆ. ನೆನಪಿರಲಿ. ಅದಕ್ಕೆ ನೋಡಿ, ಮತ್ತೊಂದು ಕಡೆ ಇದೆ, ಟ್ರ್ಯಾಕ್ಟರ್ನ ಹಿಂದಿನ ಚಕ್ರಗಳನ್ನ ಅಗಲವಾಗಿಸುವುದೇಕೆ? ಒತ್ತಡವನ್ನು ಕಡಿಮೆ ಮಾಡಲು, ಟು ರೆಡ್ಯೂಸ್ ಪ್ರೆಷರ್. ತಾಜ್ ಮಹಲ್ನ ಬಿಳಿ ಅಮೃತಶಿಲೆಗಳ ಮೇಲೆ ಪ್ರತಿಕೂಲ ಪರಿಣಾಮ ಬೀರುವ ಪ್ರಮುಖ ಮಲಿನಕಾರಿ ವಸ್ತು ಯಾವುದು? ಅಲ್ಲಿ ಆಮ್ಲ ಮಳೆಯಿಂದ ಬಿದ್ದಾಗ ಆಮ್ಲ ಮಳೆಯಿಂದ ಏನಾಗುತ್ತೆ? ತಾಜ್ ಮಹಲ್ನ ಬಣ್ಣ ಏನಾಗುತ್ತೆ? ಚೇಂಜ್ ಆಗುತ್ತೆ. ಆಮ್ಲ ಮಳೆಗೆ ಕಾರಣವಾದ ಆಕ್ಸೈಡ್ಗಳ್ಯಾವು? Nitrogen dioxide, nitrogen dioxide and sulphur dioxide. ಗಂಧಕದ ಡೈಆಕ್ಸೈಡ್ ಮತ್ತು ನೈಟ್ರೋಜನ್ ನೈಟ್ರೋಜನ್ ಡೈಆಕ್ಸೈಡ್ಗಳು ಏನುಂಟು ಮಾಡ್ತವೆ? ಆಸಿಡ್ ರೈನನ್ನು, ಆಮ್ಲ ಮಳೆಯನ್ನ ತರ್ತವೆ, ಆಸಿಡ್ ರೈನನ್ನು ತರ್ತವೆ. ಇದರ ಪರಿಣಾಮ ಏನು? ತಾಜ್ ಮಹಲ್ನ ಕಲರ್ ಏನಾಗುತ್ತೆ? ಚೇಂಜ್ ಆಗುತ್ತೆ. ಹಾಗಾಗಿ ಕೊಟ್ಟಿರೋ ಆಪ್ಷನ್ಗೆ ಆನ್ಸರ್ ಏನು? ಗಂಧಕದ ಡೈಆಕ್ಸೈಡ್, ಸಲ್ಫರ್ ಡೈಆಕ್ಸೈಡ್. ಎಷ್ಟು ಪೇಜ್ ನಂಬರು? ಇನ್ನೂರ ಐನೂರ ಇಪ್ಪತ್ನಾಲ್ಕು, ಇನ್ನೂರ ತೊಂಬತ್ತೊಂದು. ನೋಡಿ, ಸುಪ್ರಸಿದ್ಧ ತಾಜ್ ಮಹಲ್ನ ಹೊಳಪು ಕಡಿಮೆ ಆಗಿರುವುದಕ್ಕೆ ಕಾರಣ ಆಮ್ಲ ಮಳೆ ಅಥವಾ ವಾಯು ಮಾಲಿನ್ಯ. ಈ ಆಮ್ಲ ಮಳೆಗೆ ಕಾರಣವಾದ ಆಕ್ಸೈಡ್ಗಳ್ಯಾವು? Nitrogen dioxide and sulphur dioxide. ಹಾಗಾಗಿ ಇಲ್ಲಿ ಯಾವ ಆಪ್ಷನ್ ಕೊಟ್ಟವರೆ? ಸಲ್ಫರ್ ಡೈಆಕ್ಸೈಡ್ ಆಪ್ಷನ್ ಕೊಟ್ಟಿದ್ದಾರೆ. ಓಕೆ, ನೋಡಿ, ತಾಜ್ ಮಹಲ್ನ ಬಿಳಿ ಅಮೃತಶಿಲೆಗಳ ಮೇಲೆ ಪ್ರತಿಕೂಲ ಪರಿಣಾಮ ಬೀರುವ ಪ್ರಮುಖ ಮೂಲಕ ವಸ್ತು ಯಾವುದು? ಸಲ್ಫರ್ ಡೈಆಕ್ಸೈಡ್, ಗಂಧಕದ ಡೈಆಕ್ಸೈಡ್. ಸ್ನೇಹಿತರೆ, ಪ್ರತಿ ಎಕ್ಸಾಮ್ ಆದಾಗ ಅತಿ ಹೆಚ್ಚು ಪ್ರಶ್ನೆಗಳು ಬರುತ್ತಿರುವ ಪುಸ್ತಕ four G science and technology. ಈ ಪುಸ್ತಕ ಸಾಕಷ್ಟು ರಿಸಲ್ಟ್ ಕೊಟ್ಟಿದೆ. Twenty one, twenty two, twenty three, twenty four, twenty five ಈ ಥರ ಸಾಕಷ್ಟು ಎಕ್ಸಾಮ್ಗಳಲ್ಲಿ ಉತ್ತಮ ರಿಸಲ್ಟ್ ಕೊಡ್ತಾ ಬಂದಿದೆ. ಕೆ ಎಸ್ ಪ್ರಿಲಿಮ್ಸಲ್ಲಿ ಮೂವತ್ತಾರು ಪ್ರಶ್ನೆಗಳು ಬಂದಿದ್ದು, ಪಿ ಡಿ ಎಫ್ ಇದೆ, ಯೂಟ್ಯೂಬಲ್ಲಿ ಕ್ಲಾಸು ಸಹ ಮಾಡಿದ್ದೀನಿ, ನೀವೇ ಚೆಕ್ ಮಾಡ್ಕೋಬೋದು.
ಇನ್ನು motor vehicle motor vehicle inspector ಎಕ್ಸಾಮಲ್ಲಿ ಹದಿನೆಂಟು ಪ್ರಶ್ನೆಗಳು ಬಂದಿದ್ದು, ಪಿ ಡಿ ಎಫ್ ಇದೆ. ಯೂಟ್ಯೂಬಲ್ಲಿ ಕ್ಲಾಸ್ ಯೂಟ್ಯೂಬಲ್ಲಿ ಕ್ಲಾಸ್ ಸಹ ಮಾಡಿದ್ದೀನಿ, ನೋಡ್ಕೋಬೋದು. ಈ ಥರ ಅತಿ ಹೆಚ್ಚು ರಿಸಲ್ಟ್ ಕೊಡ್ತಾ ಇದೆ. ಹಾಗಾಗಿ ಎಕ್ಸಾಮ್ ಮುಂಚೆ ನೀವು ಪುಸ್ತಕವನ್ನು ಎರಡರಿಂದ ಮೂರು ಬಾರಿ ಚೆನ್ನಾಗಿ ಓದ್ಕೋಬೇಕಾಗಿ ವಿನಂತಿ. ಧನ್ಯವಾದಗಳು.